ನೋಡಿ ಫ್ರೆಂಡ್ಸ್, ನೀರ ಒಂದು ದಿನಕ್ಕೆ ಹತ್ತು ಲೀಟ್ರು, ಐದು ಲೀಟ್ರು, ಹದಿನೈದು ಲೀಟ್ರ್ ಸಿಗುತ್ತೆ ಅಂತಾರೆ ದಪ್ಪ ದಪ್ಪ ಮಡಿಕೆ ಕಟ್ಟಿ. ಬೆಳಗ್ಗೆ ರಾತ್ರಿ ಕಟ್ಟಿ ಬೆಳಗ್ಗೆ, ಬೆಳಗ್ಗೆ ಕಟ್ಟಿ ರಾತ್ರಿ ಎಷ್ಟೇ ಇಳಿಸಿದ್ರು ಎಷ್ಟು ಬರುತ್ತೆ ಅಂತ ನೀವೇ ಕಣ್ಣಾರ ನೋಡಿ. ಇದು ಪ್ಯೂರ್ ಏನು ಇಳಿಸ್ತೀನಿ ನಾನು ಅದು ಪರ್ಫೆಕ್ಟಾಗಿರುತ್ತೆ. ಅದು ಹೇಳ್ತಾರೆ ಬೇಕಲ್ಲಿ ಪಪಾಟಿ ಬಾಟ್ಲಿ ಕಟ್ಟಿ, ಆ ಪಪಾಟಿಯಲ್ಲಿ ಎಲ್ಲಿ ಬರುತ್ತೆ? ಒಂದು ಒಂಬಳೆಗೆ ನೈಟ್ ಕಟ್ಟಿದ್ರೆ ಬೆಳಗ್ಗೆ ಇಳಿಸಿದ್ರೆ ಒಂದು ಲೀಟ್ರ್ ಸಿಗುತ್ತೆ. ಬೆಳಗ್ಗೆ ಕಟ್ಟಿ ರಾತ್ರಿ ತಿರ್ಗಾ ಸಾಯಂಕಾಲ ಒಂದು ಲೀಟ್ರು. ಅದ್ರ ಮೇಲೆ ಏನೇ ಮಾಡಿದ್ರು ಎಷ್ಟೇ ಮಾಡಿದ್ರು ಸಿಗಲ್ಲ. ಸುಮ್ಮನೆ ಹೇಳ್ತಾರೆ ಈ ಪಾಟಿ ಮಡಿಕೆ ಕಟ್ತೀವಿ, ಆ ಪಾಟಿ ಮಡಿಕೆ ಕಟ್ತೀವಿ, ಅಷ್ಟು ಲೀಟ್ರ್ ಬರುತ್ತೆ. ಒಂದು ಬಿಂದಿಗೆಲಿ ತಂದು ಇಟ್ಟಿದ್ರು, ಬಿಂದಿಗೆಲಿ ಕುಡ್ದ ಎಲ್ಲ ಬರಲ್ಲ ಫ್ರೆಂಡ್ಸ್. ನೋಡಿ, ನಿಮ್ಮ ಎದುರೇ ಕಣ್ಣೆದುರಿಗೆ ಇಳಿಸ್ತೀವಿ ಪ್ಯೂರು. ನೋಡಿ, ಇದೇನಿದೆ ಇದು ಇಷ್ಟೇ ಬರೋದು. ಇದು ನೋಡಿ, ಒಂದು ಒಂದೂವರೆ ಲೀಟ್ರ್ ಮಡಿಕೆ ಇದು, ಒಂದು ಲೀಟ್ರ್ ಇದೆ ಅಷ್ಟೇ ನೋಡಿ. ಹೇಳ್ತಾರೆ ಹತ್ತು ಲೀಟ್ರ್ ಸಿಗುತ್ತೆ, ಐದು ಲೀಟ್ರ್ ಸಿಗುತ್ತೆ, ಹದಿನೈದು ಲೀಟ್ರ್ ಸಿಗಲ್ಲ ಅದು. ಅದೆಲ್ಲ ಒರ್ಜಿನಾಲಿಟಿ ಇರಲ್ಲ. ಇಲ್ಲಿ ನೋಡಿ, ಇಲ್ಲಿ ಏನಿದೆ ಕಲರು, ಇದು ಒರ್ಜಿನಾಲಿಟಿ ನೋಡಿ. ಈ ಕಲರ್ ಇರಬೇಕು, ಬ್ರೌನ್ ಕಲರ್ ಇದ್ದು ಈ ಥರ ಹಿಂಗಿದ್ರೆ ಇದು ಪರ್ಫೆಕ್ಟಾಗಿದೆ ನ್ಯಾಚುರಲ್ ಆಗಿ. ಒಂದು ಲೀಟ್ರ್ ಸಿಗಿ ಒಂದು ಲೀಟ್ರಿಗೂ ಚೂರು ಕಮ್ಮಿನೇ ಇದೆ. ಹೇಳ್ತಾರೆ ಅಷ್ಟು ಲೀಟ್ರು ಇಷ್ಟು ಲೀಟ್ರು ಅಷ್ಟು ಲೀಟ್ರ್ ಸಿಗುತ್ತಂತೆ, ಅಷ್ಟು ಲೀಟ್ರು ಸಿಗಲ್ಲ, ಸಿಗದೆ ಇಷ್ಟು ಒಂದು ಒಂಬಾಳೆಯಲ್ಲಿ. ಎಷ್ಟೇ ಕಟ್ಟಿದ್ರೂ ಅಷ್ಟೇ ಸಿಗೋದು ಪರ್ ಡೇ. ಈ ಥರ ಎಲ್ಲ ಕ್ಲೀನ್ ಮಾಡಿ ಕಟ್ಟಿಲ್ಲ ಅಂತಂದ್ರೆ ಏನಾದರೂ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಇರುತ್ತೆ ನೋಡಿ ಅದರೊಳಗಡೆ. ಇದೆಲ್ಲ ಇದ್ದರೆ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಮ್ಮ ಜನ ಫೇಕ್ಗೆ ಜಾಸ್ತಿ ಆದ್ಯತೆ ಕೊಡೋದು ಜಾಸ್ತಿ, ಅಲ್ಲಿ ಸಿಗುತ್ತೆ ಇಲ್ಲಿ ಸಿಗುತ್ತೆ ಅಂತ. ನಾವೇನು ಮಾರಬೇಕು ಅಂತ ಮಾಡಿಲ್ಲ, ನಮ್ಮ ಫ್ಯಾಮಿಲಿ ಕುಡಿಯೋಕ್ಕಂತ ಕಟ್ಕೊಂಡಿರೋದು ಇದು ಅಷ್ಟೇ. ಯಾರ್ಯಾರಿಗೆಲ್ಲ ಮಾರಬೇಕಂತೆಲ್ಲ ಹೇಳಿದ್ದು ನಿಮ್ಗಳಿಗೆ, ಕುಡಿಯೋರಿಗೆ ಪಾಪ ಕುಡಿಕೊಂಡು ಹೋಗಿ ಕುಡಿತೀರ, ನೂರು ಇನ್ನೂರು ಮುನ್ನೂರು ಐನೂರು ಕಿಲೋಮೀಟ್ರ್ ಹೋಗಿ ಕುಡಿತೀರ, ಎಲ್ಲ ಇರಲ್ಲ. ಎಷ್ಟೇ ಕಟ್ಟಿದ್ರು ಇಷ್ಟೇ ಸಿಗೋದು ನೋಡಿ.
ಈ ಥರ ಎಲ್ಲ ವಾಶ್ ಮಾಡಿ ಕಟ್ಟಬೇಕು ಅವರು. ಈ ಥರ ಎಲ್ಲ ವಾಶ್ ಮಾಡಲ್ಲ, ಕಟ್ಟಲ್ಲ ಅವರು. ಏನಾಗುತ್ತೆ, ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಅದನ್ನೇ ಇಡ್ತಾರೆ, ಅದಕ್ಕೆ ಹಾಕ್ತಾರೆ, ಅದನ್ನೇ ಕಟ್ತಾರೆ ತಿರ್ಗಾ. ಈ ಥರ ಎಲ್ಲ ವಾಶ್ ಮಾಡಿ ನೀಟಾಗಿ ತಿರ್ಗಾ ಸಾಯಂಕಾಲ ಗಂಟ ಫ್ರೆಶ್ ಇರಬೇಕು ಅಂದರೆ ಇದನ್ನು ನೀಟಾಗಿ ವಾಷಿಂಗ್ ಮಾಡಬೇಕು. ನೋಡಿ, ಎಲ್ಲ ಕ್ಲೀನ್ ಆಗಬೇಕು ಅಂದರೆ ವಾಶ್ ಮಾಡಿ ಮಾಡಿ ಡೈಲಿ ಒಂದು ಸ್ವಲ್ಪ ಈ ಥರ ಟ್ಯಾಪಿಂಗ್ ಮಾಡಬೇಕು. ಕುಡೀರಿ ಕುಡಿಬೇಡಿ ಅಂತ ಹೇಳಲ್ಲ, ಇದನ್ನು ಒರ್ಜಿನಲು ಏನು ನೀರ ಅಂತಂದರೆ ಪ್ಯೂವರಾಗಿರಬೇಕು ಅಂದರೆ ನೋಡಿ ಇಷ್ಟೇ ಬರೋದು. ನೀವು ಎಲ್ಲೇ ಹೋಗಿ ಎಲ್ಲೇ ಕುಡೀರಿ, ಈ ಥರ ನೀವು ಎಷ್ಟೇ ಕಟ್ಟಿ ಇದ್ರ ಮೇಲೆ ಬರೋಲ್ಲ. ಇದು ಮಡಿಕೆ ನೋಡಿ, ಇದು ಒಂದೂವರೆ ಲೀಟ್ರ್ ಅಷ್ಟೇ ಬರೋದು. ಇದು ಕಟ್ಟಿರ್ತೀವಿ, ಸಾಯಂಕಾಲ ಇಳಿಸ್ತೀನಿ, ಸಾಯಂಕಾಲನೂ ಅಷ್ಟೇ ಸಿಗುತ್ತೆ ನೋಡಿ. ಇದು ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ನ್ಯಾಚುರಲ್ ನೀರ ಇದು. ನೀವು ನೋಡಿರ್ತೀರ ಬೆಂಗಳೂರುಗಳಲ್ಲಿ ಅಲ್ಲೆಲ್ಲ ಈಗ ಮಾರಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಎಲ್ಲ ಕಡೆಯೂ ಅಂಗಡಿಗಳಿಟ್ಟು. ಇದು ಪರ್ಫೆಕ್ಟಾಗಿರುತ್ತೆ. ಇದು ಐದು ಲೀಟ್ರು, ಹತ್ತು ಲೀಟ್ರು, ಹದಿನೈದು ಲೀಟ್ರ್ ಸಿಗುತ್ತೆ ಅನ್ನೋದೆಲ್ಲ ಫೇಕ್, ಎಲ್ಲೂ ಸಿಗಲ್ಲ, ಯಾವುದೇ ಮರದಲ್ಲೂ ಸಿಗಲ್ಲ. ಸಿಗೋದಿಷ್ಟೇ, ಈಗ ಇಷ್ಟೇ ಅಂತ ತೆಗೆದ್ರೆ ಇಷ್ಟೇ. ಸಾಯಂಕಾಲ ಒಂದು ಸರಿ ತಿರ್ಗಿ ಆರೂವರೆಗೆ ತೆಗೆದಾಗ ಸೇಮ್ ಇಷ್ಟೇ ಸಿಗುತ್ತೆ. ಬೆಳಗ್ಗೆ ಈಗ ನಿಮಗೆ ಐದೂವರೆ, ಐದು ಮುಕ್ಕಾಲು ಟೈಮು, ಸರಿಯಾಗಿ ಸಾಯಂಕಾಲ ಆರೂವರೆಗೆ ತೆಗೆದ್ರೆ ಸೇಮ್ ಇಷ್ಟೇ ಇರುತ್ತೆ. ಇದ್ರ ಮೇಲೆ ಏನೇ ಮಾಡಿದ್ರು ನೀವು ಎಷ್ಟೇ ಮಾಡಿದ್ರು ಸಿಗಲ್ಲ. ಇದೇ ಇದು ಪರ್ಫೆಕ್ಟಾಗಿ ಸಿಗುತ್ತೆ. ಏನು ಸಿಗುತ್ತೆ, ಇದು ಇಷ್ಟೇ ಇರುತ್ತೆ ನೋಡಿ. ಯಾರೇ ಆದರೂ ಅಷ್ಟೇ, ಇಲ್ಲೇ ನೀರೇ ಕಟ್ಟಿದ್ರು ಇಷ್ಟೇ ಸಿಗುತ್ತೆ. ಇದ್ರ ಮೇಲೆ ಒಂದು ಚೂರು ಎಕ್ಸ್ಟ್ರಾನು ಸಿಗೋದಿಲ್ಲ ಅದು. ಹಾಂ.